ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಪ್ರದೇಶದ ರಾಯಚೂರಿನ ಐಡಿಎಸ್ಎಂಟಿ ಬಡಾವಣೆಯಲ್ಲಿ ಕಳೆದ ಹಲವು ದಶಕದಿಂದ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರವನ್ನು ಇದೀಗ ಯಾವುದೇ ಪೂರ್ವ ಮಾಹಿತಿ ಇಲ್ಲದೆ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬಂದ್ ಮಾಡಿ ಸ್ಥಳಾಂತರಿಸಿರುವುದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಈ ಬಗ್ಗೆ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ಸುಧಾಕರ್ ಅವರು, ವಯೋವೃದ್ಧರು ಈಗ ಗಂಜ್ ಪ್ರದೇಶದ ಹಮಾಲರ ಗೋಡನ್ ಕಡೆ ತಲುಪಲಾಗದಷ್ಟು ದೂರದ ಸ್ಥಳಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಇದರಿಂದ ಜೀರ್ಣ ಶರೀರದ ವೃದ್ಧರು ಬೆನ್ನೆಲುಬಿಲ್ಲದಂತೆ ಬೀದಿಗೆ ಬಿದ್ದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಿರಿಯ ನಾಗರಿಕರ ಸಂಘದ ಆಶ್ರಯದಲ್ಲಿ ಈ ಸ್ಥಳಾಂತರ ವಿರೋಧಿಸಿ ಜಿಲ್ಲಾಧಿಕಾರಿಗಳಿಗೆ, ಉಪನಿರ್ದೇಶಕರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರೂ ಯಾವುದೇ ಸ್ಪಂದನೆ ಇಲ್ಲ. ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ ಎಂಬ ಭರವಸೆ ಜನಪ್ರತಿನಿಧಿಗಳಿಂದ ಬಂದರೂ ನಿಜವಾಗಿಯೂ ಯಾವುದೇ ಕ್ರಮ ಜರುಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ಪತ್ರಿಕಾ ಮಿತ್ರರೆಲ್ಲರಿಗೂ ಶುಭೋದಯಗಳು. ಪತ್ರಿಕಾ ಗೋಷ್ಠಿ ಕರೆದಿರುವ ವಿಷಯ ಹಿರಿಯ ನಾಗರಿಕರಿಗೆ ಸೌ ಮೂಲ ಸೌಕರ್ಯ ಸೌಕರ್ಯಗಳು ಇರಲಾರದಕ್ಕೋಸ್ಕರ ಚರ್ಚೆ ನಿಮ್ಮ ಕೈ ಕೈಗೆ ಒಂದೊಂದು ಪತ್ರಿಕೆ ಕೊಟ್ಟಿದ್ದೀವಿ. ಇದರಲ್ಲಿ ಏನೇನು ಸಮಸ್ಯೆಗಳಾವಂತ ನಾನು ಓದ್ತೀನಿ ಒಮ್ಮೆ. ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಅತಿ ಹಿಂದುಳಿದು ರಾಯಚೂರು. I D S M T ಬಡಾವಣೆಯ ರಾಯಚೂರಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಡೆಸುತ್ತಿರುವ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರ ನಡೆಯುತ್ತಿತ್ತು. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏಕಾಏಕಿ ಯಾವುದೇ ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ಪತ್ರಿಕೆಯಲ್ಲಿ ಪ್ರಕಟಿಸದೆ ಬಂದ್ ಮಾಡಿ ಸ್ಥಳಾಂತರ ಮಾಡಿದ್ದು ಹಿರಿಯ ನಾಗರಿಕರ ಮೇಲೆ ಅಸಡ್ಡೆ ಭಾವನೆ ತೋರಿಸಿದ್ದಾರೆ. ಇತ್ತೀಚೆಗೆ ಮಹಾನಗರ ಪಾಲಿಕೆಯಾಗಿದ್ದು ಈ ಸುತ್ತಮುತ್ತ ಹದಿನೈದರಿಂದ ಇಪ್ಪತ್ತೈದು ಕಿಲೋಮೀಟರ್ ವಿಸ್ತೀರ್ಣ ಆವರಿಸಿದ್ದು, ಸದ್ಯವಿರುವ I D S M T ಬಡಾವಣೆಯಿಂದ ಗಂಜ್ ಆವರಣದಲ್ಲಿರುವ ಹಮಾಲರ ಗೋಡಾನಿಗೆ ಸ್ಥಳಾಂತರಿಸಿದ್ದು, ಹಿರಿಯ ನಾಗರಿಕರ ವಯಸ್ಸು, ಅಸಹಾಯಕತೆ ಪರಿಗಣಿಸದೆ ಸ್ಥಳಾಂತರದಿಂದ ಬೀದಿಪಾಲು ಮಾಡಿದ್ದಾರೆ. ಈ ಪೈಕಿ ಯಥಾ ರೀತಿ I D S M T ಬಡಾವಣೆಯಲ್ಲಿ ನಡೆಸುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು, ಮಹಿಳಾ ಮತ್ತು ಮಕ್ಕಳ ಉಪನಿರ್ದೇಶಕರನ್ನು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕಿಸಿ ಬೇಡಿಕೊಂಡರೂ ನಮ್ಮ ಮನವಿಗೆ ಇಂದಿನವರೆಗೂ ಯಾವುದೇ ಪ್ರತಿಕ್ರಿಯೆ ಇಲ್ಲದಿರುವುದು ವಿಷಾದಕರ ಸಂಗತಿಯಾಗಿದೆ. ನಗರದ ಜನಪ್ರತಿನಿಧಿಗಳನ್ನು ಸಂಪರ್ಕಿಸಿದಾಗ ಉಪನಿರ್ದೇಶಕರ ಆವರಣದಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಹಾಗೂ ಸ್ತ್ರೀಶಕ್ತಿ ಭವನಕ್ಕೆ ಸ್ಥಳಾಂತರ ಮಾಡಿಸುವ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ತಿಳಿಸುವುದೆಂದು ಭರವಸೆ ನೀಡಿದ್ದರು. ದಿನಾಂಕ ಐದು ಆರು ಇಪ್ಪತ್ತೈದರಂದು ನಮ್ಮ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳನ್ನು ಭೇಟಿ ಮಾಡಿದಾಗ ಈ ಹಿಂದೆ ನಡೆಸುತ್ತಿರುವ ಶ್ರೀ ಪವನ್ ಪಾಟೀಲ್ ರವರು ನನಗೆ ನಡೆಸಲು ಆಗುವುದಿಲ್ಲವೆಂದು ನಾಲ್ಕು ತಿಂಗಳ ನಂತರ ತಿಳಿಸಿರುವುದು ಹಿರಿಯ ನಾಗರಿಕರಿಗೆ ದಿಗ್ಭ್ರಮೆ ಮತ್ತು ಆಘಾತವಾಗಿದೆ. ಶ್ರೀ ಪವನ್ ಪಾಟೀಲ್ ಇವರ ಕುಟುಂಬದ ಹೆಸರಿನಲ್ಲಿ ಐದು ಸಂಸ್ಥೆಗಳನ್ನು ನಡೆಸುತ್ತಿದ್ದಾರೆ. ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರ, ಕಾರ್ಮಿಕರ ಹಿರಿಯ ನಾಗರಿಕರ ಡೇ ಕೇರ್ ಕೇಂದ್ರ, ಹಮಾಲಿ ಹಿರಿಯ ನಾಗರಿಕರ ಡೇ ಕೇರ್ ಕೇಂದ್ರ, ಹಿರಿಯ ವೃದ್ಧಾಶ್ರಮ ಕೇಂದ್ರ, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ. ಈ ಸಂಸ್ಥೆಗಳನ್ನು ನಡೆಸಲು ತ್ರೈಮಾಸಿಕವಾಗಿ ರೂಪಾಯಿ ಎಂಟು ಲಕ್ಷ ನಲವತ್ತು ಬಿಲ್ ಪಾವತಿ ಪಡೆಯುತ್ತಿದ್ದಾರೆ.
ಸಂಸ್ಥೆ
ಹ್ಞೂ ಸಂಸ್ಥೆಗೆ
ಪ್ರತಿ ಎಲ್ಲ ಸಂಸ್ಥೆಗೆ ಆಗ್ತದೆ.
ಒಂದೊಂದು ಸಂಸ್ಥೆಗೆ ಎಂಟು ಲಕ್ಷ ಪಡೀತಿದ್ದಾರೆ ತಮ್ಮ. ಇತರ ಜಿಲ್ಲೆಗಳಿಗೆ ಹೋಲಿಸಿದರೆ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲದಿದ್ದರೂ ಇಲ್ಲಿಯ ಹಿರಿಯ ನಾಗರಿಕರು ಸಹಿಷ್ಣುಗಳಾಗಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಶೀಘ್ರವೇ ಅಂತಿಮ ನಿರ್ಣಯಕ್ಕೆ ಮಾಧ್ಯಮ ಮೂಲಕ ಇಲಾಖಾ ಅಧಿಕಾರಿಗಳಿಗೆ ಸೂಕ್ತ ಕ್ರಮಕ್ಕೆ ತಮ್ಮ ಸಹಕಾರ ಕೋರುತ್ತೇವೆ. ಕಾರಣ, ಮೇಲಾಧಿಕಾರಿಗಳು ತಿಳಿಸಿದ ಪ್ರಕಾರ ನಾಗರಿಕರ ಕೇಂದ್ರವನ್ನು ನಡೆಸಲು ಆಗದವರನ್ನು ಬಿಟ್ಟು ನಿವೃತ್ತ ನೌಕರರ ವತಿಯಿಂದ ನಡೆಸಲು ಅಥವಾ ಇನ್ನಿತರ ಸಂಸ್ಥೆಗಳಿಗೆ ಗುತ್ತಿಗೆ ಕೊಡಲು ಈ ಮೂಲಕ ಕೋರುತ್ತೇವೆ. ನೊಂದ ಹಿರಿಯ ನಾಗರಿಕರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು.